ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೇನೆ, ನೀವು ಚೆನ್ನಾಗಿದ್ದೀರಾ ಅಂತ ಇದ್ ಮಾಡಿದ್ರಿ. ಇವತ್ತು ಬೆಳಗ್ಗೆ ಅಮ್ಮ ತಿಂಡಿ ಮಾಡ್ತಿದ್ದಾರೆ.
ಮೊಳಕೆ ಹುಳ್ಳಿಕಾಳು ಸಾರು. ಮೊಳಕೆ ಹುಳ್ಳಿಕಾಳು ಮತ್ತೆ ಬದನೆಕಾಯಿ ಮನೆಯಿಂದ ಕಿತ್ಕೊಂಡು ಬಂದಿದ್ದೆ. ಬದನೆಕಾಯಿ ಮೊಳಕೆ ಹುಳ್ಳಿಕಾಳು ಸಾರು ಮಾಡ್ತಾ ಇದ್ದೀನಿ. ಈ ಥರ ಹುರಿಬೇಕು, ಚೆನ್ನಾಗಿರುತ್ತೆ. ಎಣ್ಣೆ, ನೀರುಳ್ಳಿ, ಅರಿಶಿನ ಹುಡಿ ಎಲ್ಲ ಹಾಕಿ, ಪಲಾವ್ ಎಲೆ ಎಲ್ಲ ಹಾಕಿ ಈ ಥರ ಹುರಿದು ಬಿಟ್ಟು ಆಮೇಲೆ ನೀರು ಹಾಕಿ ಬೇಯಿಸಿದ್ರೆ ಸೂಪರ್ ಟೇಸ್ಟ್.
ಹುಷಾರಾಗಿದ್ದಾನೆ. ಮೊನ್ನೆ ಹುಷಾರಿರ್ಲಿಲ್ಲ, ಇವಾಗ ನೋಡಿ ಎಷ್ಟು ಹುಷಾರಾಗಿ ಆಟ ಆಡ್ತಿದ್ದಾನೆ, ಆಟ ಆಡ್ತಿದ್ದಾನೆ. ಎದ್ದೇಳಿ.
Packet biscuit Pedigree Persian cat ಇದು ತಂದದ್ದು. ಅದು ಹಾಕಿದ್ರೆ ಮಾತ್ರ ತಿನ್ನೋದು. ನೋಡಿ, ಮೂರು ಜನ ಇಲ್ಲಿ ಅಡುಗೆ ಮಾಡ್ಲಿಕ್ಕೆ, ಅಡುಗೆ ಕಲೀಲಿಕ್ಕೆ ಕೂತ್ಕೊಂಡಿದ್ದಾರೆ. ಇದನ್ನು ಇದೆಲ್ಲ ಫ್ರೈ ಮಾಡಿ ನೀರು ಹಾಕಿ ಬೇಯಲಿಕ್ಕೆ ಇಟ್ಟಿದ್ದೇನೆ. ಪಟ ಪಟ ಬೇಯಲಿ. ಮಸಾಲೆಗೆ ನಾನು ಇಲ್ಲಿ ಟೊಮಾಟೊ, ಅದ ಮೆಣಸು, ಕೊತ್ತಂಬರಿ ಮತ್ತು ಸ್ವಲ್ಪ ಹಾಕಿ ಹಾಕಿ ಕಡ್ದಿಟ್ಕೊಂಡಿದ್ದೀನಿ. ಇದಕ್ಕೆ ತೆಂಗಿನಕಾಯಿ ಹಾಕ್ತಾ ಇಲ್ಲ. ತೆಂಗಿನಕಾಯಿ ಹಾಕಿದ್ರೆ ಜಾಸ್ತಿ ಆಗುತ್ತೆ, ಮತ್ತು ರುಚಿ ಕೂಡ ಅಷ್ಟೇ ಒಂದು ಚೆನ್ನಾಗಿರಲ್ಲ. ಅದಕ್ಕೆ ಇಷ್ಟು ಮಾತ್ರ ಮಸಾಲೆ. ಅದಕ್ಕೆ ಎರಡು ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ. ಮೊಳಕೆ ಹುಳ್ಳಿಕಾಳು ನಾನೇ ನೆನೆಸಿಟ್ಬಿಟ್ಟು ಹಂಗೆ ಕಟ್ಟಿಟ್ಟಿದ್ದೆ ನೋಡಿ, ಚೆನ್ನಾಗಿದೆ ಅಲ್ಲ ಇದು. ಮೊಳಕೆ ಹುಳ್ಳಿಕಾಳು ಅಂದರೆ ತುಂಬ ಇಷ್ಟ ನನಗೆ. ಯಾವ ಕಾಳು ಆಗಲಿ ಮೊಳಕೆ ಬರ್ಸಿದ ಕಾಳು ಅಂದರೆ ತುಂಬ ಇಷ್ಟ ನನಗೆ. ನಾನೇ ಕಟ್ಟಿಟ್ಟಿದ್ದೆ ನೆನೆಸಿ ನೀರಲ್ಲಿ. ಕಟ್ಟಲಿಲ್ಲ, ಹಂಗೆ ನೀರೆಲ್ಲ ಚೆಲ್ಬಿಟ್ಟು ಅದೇ ಬಟ್ಲಲ್ಲಿ ಇಟ್ಟಿದ್ದೆ. ಅದೇ ಇಷ್ಟುದ್ದ ಮೊಳಕೆ ಬಂದೈತೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಕುದೀತೈತೆ. ಈಗ ಅರ್ಧ ಬೇಯ್ತಾ ಉಂಟು, ಬೆಂದಿದೆ. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಮಸಾಲೆ ಹಾಕ್ಬೇಕು. ಉಪ್ಪು ಕಮ್ಮಿ ಆದ್ರೆ ಹಾಕ್ಬೋದು, ಹಾಕೊಳ್ಬೋದು, ಜಾಸ್ತಿ ಆದ್ರೆ ತಿನ್ನಕ್ಕಾಗಲ್ಲ. ಬದನೆಕಾಯಿ ಎಲ್ಲ ಬೆಂದೋಗಿದೆ, ಎಳತ್ತು ಬದನೆ ಅಲ್ವಾ, ಬೆಂದೋಗಿದೆ ನೋಡಿ. ಈಗ ರುಬ್ಬಿಟ್ಕೊಂಡಿರೋ ಮಸಾಲೆ.
ಇದಕ್ಕೆ ಹುಳಿ ಹಾಕ್ಲಿಲ್ಲ. ಹುಳಿ ಮೊಳಕೆ ಹುಳಿ ಕಾಳಿಗೆ ಹುಳಿ ಹಾಕಲ್ಲ ನಾನು. ಟೊಮೆಟೊ ಹಾಕಿದ್ದೀನಲ್ಲ, ಅದೇ ಸಾಕು ಹುಳಿ, ರುಚಿ ಚೆನ್ನಾಗಿರುತ್ತೆ. ನೋಡಿ ಈ ಥರ, ನೋಡಿ ಈ ಥರ ಬರುತ್ತೆ. ಮಸಾಲೆ ಚೆನ್ನಾಗಿ ಬೆಂದರೆ ಈ ಥರ ಆಗುತ್ತೆ. ಮಕ್ಕಳಿಗೆ ಊಟ ಅರ್ಜೆಂಟ್ ಅರ್ಜೆಂಟಾಗಿ ಹಾಕ್ಕೊಟ್ಟಿದ್ದೀನಿ, ಯಾಕಂದ್ರೆ ಸ್ಕೂಲಿಗೆ ಹೋಗ್ಬೇಕಲ್ಲ, ಲೇಟ್ ಆಗ್ಬಿಡ್ತು ಅದಕ್ಕೆ. ಈಗ ಮಕ್ಕಳಿಗೆ ಬಾಕ್ಸಿಗೆಲ್ಲ ಅನ್ನ ಹಾಕ್ತಾ ಇದ್ದೀನಿ. ಎಷ್ಟು ಕಷ್ಟ ನೋಡಿ, ಬೆಳಿಗ್ಗೆ ಹೊತ್ತು ಶಾಲೆಗೆ ಹೋಗ್ಬೇಕಾದ್ರೆ ಎಲ್ಲ ರೆಡಿ ಮಾಡಬೇಕು. ಪುಣ್ಯ ಸದ್ಯಕ್ಕೆ ನನ್ನ ಗಂಡ ಒಂದು ಊಟ ಕೊಂಡೋಗಲ್ಲ, ಅವರು ಅಲ್ಲೇ ಹೋಟ್ಲಲ್ಲಿ ಅಡುಗೆ ಮಾಡೋದಲ್ವಾ. ಹೋಟ್ಲಲ್ಲಿ ಅಡುಗೆ ಮಾಡೋ ಕಾರಣ ಅವರಿಗೊಂದು ಬಾಕ್ಸ್ ಹಾಕ್ಲಿಕ್ಕಿಲ್ಲ. ಮಕ್ಕಳಿಗೆ ಒಂದು ಸ್ಕೂಲಿಗೆ ಹಾಕ್ಕೊಡ್ಬೇಕು. ಪಟ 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 ಮಾಡಬೇಕು ಕೆಲಸ. ಮಕ್ಕಳು ಊಟ ಮಾಡ್ತಿದ್ದಾರೆ ನೋಡಿ. ಇದು ಬಂಗಾರಿ, ನನ್ನ ಬಂಗಾರಿ, ನನ್ನ ಬಂಗಾರಿ, ನನ್ನ ಬಂಗಾರಿ, ಮುತ್ತು ಬಂಗಾರಿ, ಮುತ್ತು ಬಂಗಾರಿ. ಭಾರಿ ಖುಷಿ. ಬೆಳಗ್ಗೆ ಲೈಟ್ ಹಾಕ್ಲಿಲ್ಲ. ಇವತ್ತು ಕಸ ಗುಡಿಸುವಾಗ ಇಡಿಸುಡಿಯಲ್ಲಿ ಆಟ ಆಡಿದ್ಲು, ಪರಕೆಯಲ್ಲಿ ಆಟ ಆಡಿದ. ಗುಮ್ಮೆ ಅಂತೆ. ಬಾಬಾ ಮೊನ್ನೆ ಜ್ವರ ಬಂದು ಹೆಂಗಾಗಿದ್ದ ನೋಡಿ, ಸಿರಪ್ ಕೊಟ್ಟ ಮೇಲೆ ಕಡಿಮೆ ಆಯ್ತು. ಹೇ ಸೋನಿಯಾ, ಹೊರಗೆ ಹೋಗು, ಹೊರಗೆ ಹೋಗು, ಕೂದಲು ಉದ್ರಿಸ್ಬೇಡ ಇಷ್ಟೊತ್ತು ಗುಡ್ಸಿದಕ್ಕೆ. ಹೋ ನಿಮ್ಮ ಬಾಬಾ ಬಾಬಾ ಬಾಬಣ್ಣ. ಸಾಯಂಕಾಲ 4 ಗಂಟೆ ಆಯಿತು. ಮಕ್ಕಳು ಎಲ್ಲ ಬಂದರು. ಮಕ್ಕಳು ಬಂದ ತಕ್ಷಣ ನೋಡಿ ಈ ಮಕ್ಕಳು ಯಾವ ಸ್ಟೈಲ್ ಅದು, ಯಾವ ಸ್ಟೈಲ್ ಅಪ್ಪ, ಯಾವ ಸ್ಟೈಲ್ ಅದು? ದೊಡ್ಡ ನೋಡಿ ಖುಷಿಯಲ್ಲಿ ನಗು. ಆಹಾ, ಕರಾಟೆ ಕರಾಟೆ ನೋಡಿ, ಕರಾಟೆ ನೋಡಿ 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 ನೋಡಿ. ಇಬ್ರು ಸೋಲಲ್ಲ, ತಾಯಿ ಮಗ ಇಬ್ರು ಸೋಲಲ್ಲ. ನೋವಾದಾಗಮ್ಮೆ ಅಂತಾನೆ. ನೋಡಿ ನೋಡಿ, ಈ ದೊಡ್ಡ ಬೆಕ್ಕುಂಟಲ್ಲ, ಅದು ಪುನಃ ಗರ್ಭಿಣಿ ಆದ್ರೂ ಕೂಡ ಅದಕ್ಕೆ ಲೆಕ್ಕಕ್ಕಿಲ್ಲ, ಮಗು ಒಟ್ಟಿಗೆ ಆಡೋದು ಸಣ್ಣ ಬಾಬು ತರ.
ಅಲ್ಲ ಸೊ ರೋಮಿ, ರೋಮಿ ಬಾಬಣ್ಣ. ನೋಡಿ ನೋಡಿ, ಮ್ಯಾಟ್ ಎಲ್ಲ ಹೇಗೆ ಮಾಡ್ತಾ ಇದ್ದಾರೆ. ನೋಡಿ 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 ನೋಡಿಪ್ಪ, ಈ ಥರ ಆಟ ಆಡ್ತಾ ಇದ್ರೆ ಯಾರಿಗೆ ತಾನೇ ಬೇಜಾರಾಗುತ್ತೆ.
ಎರಡು ಮಕ್ಕಳಿಗಂತೂ ಕನ್ಯಾದಾನ ಮಾಡಕ್ಕಾಗಿಲ್ಲ. ಕೊನೆಯವರಾದ್ರೂ ಕನ್ಯಾದಾನ ಮಾಡಿ ಪಾಪ ಕಳ್ಕೊಳಮ್ಮ ಅಂದ್ರೆ ಈ ಮಗಳು ನಿಲ್ಲ.
ಆಯ್ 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 ಬಾಬನ ಕಚ್ಚಿನ ಬೇಡಮ್ಮ, ಕಚ್ಚಬೇಡಮ್ಮ ಅಮ್ಮನಿಗೆ. ಬಾಬಲ್ಲ ನೀನು ಬಂಗ್ ಅಯ್ಯೋ.
ನನಗೆ ಈ ಮಣ್ಣಿನ ಋಣ ತೀರ್ಸೋಕ್ಕಾಗಲ್ಲ. ಅದಕ್ಕೆ ಈ ಊರು ಹುಡುಗನಿಗೆ ನನ್ನ ಮೊಮ್ಮಗಳನ್ನ ಕೊಟ್ಟು ಮದುವೆ ಮಾಡ್ತಾ ಇದ್ದೀನಿ.